Hi, welcome back to our channel. ಬನ್ನಿ, ಇವತ್ತು ಫಸ್ಟು ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ಲ, ದೇವಸ್ಥಾನಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿ ಚೌಡೇಶ್ವರಿ ದೇವಿನ ದರ್ಶನ ಮಾಡ್ಕೊಂಬರೋಣ. ದಸರಿಘಟ್ಟ ಚೌಡೇಶ್ವರಿ ತುಂಬ ಮನಸ್ಸಿಗೆ ಸಮಾಧಾನ ಆಯಿತು, ನೀವು ನೋಡಿ. ಆ್ಯಂಡ್ ಇವತ್ತು ಇಡ್ಲಿಗೆ ಬಾಂಬೆ ಸಾಗು ಮಾಡೋಣ ಅಂತ ಇದ್ದೀನಿ, ಹಂಗೆ ಪುಳಿಯೋಗರೆ ಕೂಡ ಮಾಡೋಣ ಅಂತಿದ್ದೀನಿ ಮಾರನೇ ದಿನ ಬೆಳಗ್ಗೆ. ಬನ್ನಿ ನೋಡೋಣ. ಒಂದು ಗ್ಯಾಸ್ ಮೇಲೆ ಸ್ಟವ್ ಹಾಕಿ, ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಡಲೆಬೇಳೆ ಆ್ಯಂಡ್ ಹೆಚ್ಚಿಟ್ಟಿರೋ ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ಕಡೆ ಒಂದು ಎರಡು ಮೂರು ಸ್ಪೂನು ಕಡಲೆ ಹಿಟ್ಟು ಹಾಕಿ ಗಂಟಿಲ್ದಂಗೆ ಚೆನ್ನಾಗಿ ಕಲಸಿ, ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು, ಗಂಟಿರಬಾರ್ದು. ಅದಾದಮೇಲೆ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆದಮೇಲೆ, ಸಾಫ್ಟ್ ಆಗೋಕ್ಕೆ ಗೊತ್ತಿದೆ ನಿಮಗೆ, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ತರಕಾರಿ ಆಗಲಿ, ಈರುಳ್ಳಿ ಆಗಲಿ, ಟೊಮೊಟೊ ಆಗಲಿ, ಏನೇ ಆದರೂ ಸಾಫ್ಟ್ ಆಗಿಬಿಡುತ್ತೆ ಬೇಗ. ಅದಾದಮೇಲೆ ಕಡಲೆ ಹಿಟ್ಟು ಕಲಸಿಟ್ಕೊಂಡಿರ್ತೀವಲ್ಲ, ಅದನ್ನು ನಿಧಾನಕ್ಕೆ ಹಾಕಿ ಕಲಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಒಂದು ಕಾಲು ಗಂಟೆನೇ ಕುದಿಸ್ಬೇಕು ಅಂತ ಇಟ್ಕೊಳ್ರಿ. ಅದು ಗಟ್ಟಿ ಕುದೀತಾ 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 ಗಟ್ಟಿ ಆಗುತ್ತೆ. ಗಟ್ಟಿ ಆದಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ. ಆ್ಯಂಡ್ ಕೈ ಆಡಿಸ್ದಂಗೆ ಸ್ವಲ್ಪ ಕುದಿಸ್ಬೇಕಾಗುತ್ತೆ, ಹಂಗೆ ಬಿಟ್ಟರೆ ಸೀದೋಗ್ಬಿಡುತ್ತೆ, ಆಯಿತಾ. ಅದಾದಮೇಲೆ ಖಾರ ಪುಡಿ, ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕಾಲು ಗಂಟೆ ಕುದಿಯೋಕ್ಕಿಡ್ರಿ, ಆಯಿತಾ. ಅದಾದ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಬಾಂಬೆ ಚಟ್ನಿ ಏನೋ ಅಂತಾರೆ, ಬಾಂಬೆ ಸಾಗು ಅಂತಾರೆ. ನಮ್ಮ ಸೈಡೆಲ್ಲ ಚಿಕ್ಕ ಜಿನ್ಕ ಜಿನ್ಕ ಅಂತ ಹೇಳ್ತಾರೆ, ಅದು ನಮ್ಮ ಸೈಡ್ ಹೇಳ್ತಾರೆ. ಇಲ್ಲಿ ಬಾಂಬೆ ಸಾಗು ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ. ಅಪರೂಪಕ್ಕೆ ಬೇರೆ ಟೇಸ್ಟು. ಯಾವಾಗಲೂ ಇಡ್ಲಿಗೆ ಚಟ್ನಿನೇ ಸಾಂಬಾರೇ ಮಾಡ್ತಿದ್ರೆ ಮಕ್ಳಿಗೆ ಬೇಜಾರಾಗುತ್ತೆ ಅಂದಾಗ ಈ ಥರ ಮಾಡಿದಾಗ ತುಂಬ ಖುಷಿಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಆ್ಯಂಡ್ ಈ ಕಡೆ ಸೈಡು ಬನ್ನಿ ನೋಡೋಣ. ಇದನ್ನು ಉಪ್ಪು ಖಾರ ಹಾಕ್ಬಿಟ್ಟು ಕುದಿಯೋಕ್ಕಿಡೋಣ ಚೆನ್ನಾಗಿ. ಒಂದು ಕಾಲು ಗಂಟೆನೇ ಕುದಿಸ್ಬೇಕಾಗುತ್ತೆ, ಅದು ಗಟ್ಟಿ ಆಗುತ್ತೆ. ಎಷ್ಟು ಡಬಲ್ ಕ್ವಾಂಟಿಟಿ ನೀರು ಹಾಕಬೇಕಾಗುತ್ತೆ, ನಾವು ಎಷ್ಟು ತೊಗೊಂಡಿರ್ತೀವಿ ಅದರ ಡಬಲ್ ಕ್ವಾಂಟಿಟಿ ನೀರು ಹಾಕಿ ಚೆನ್ನಾಗಿ ಕುದಿಯೋಕ್ಕಿಡೋಣ, ಪ್ಲೇಟ್ ಮುಚ್ಚಿಬಿಟ್ಟು. ಆ್ಯಂಡ್ ಈ ಕಡೆ ಸೈಡು ಈ ಕಡೆ ಅನ್ನಕ್ಕೆ ಬೇಯೋಕ್ಕಿಟ್ಟಿದ್ದೀನಿ. ಅನ್ನಕ್ಕೆ ಸ್ವಲ್ಪ ತಗಲಿಕಾಳು ಹಾಕ್ಬಿಟ್ಟಿದ್ದೀನಿ, ಅಕ್ಕಿ ಜೊತೆ ತಗರಿಕಾಳು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಈ ಕಡೆ ಪುಳಿಯೋಗರೆ ಮಾಡೋಣ ಬನ್ನಿ. ಒಂದು ಬಾಣಲಿ ಹಾಕ್ಬಿಟ್ಟು, ಬಾಣಲಿ ಇಟ್ಬಿಟ್ಟು ಬಾಣಲಿಗೆ ಎಣ್ಣೆ, ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಕಡಲೆಕಾಯಿ ಬೀಜ ಬೇಯೋ ತನಕ ಬೇಯಿಸ್ಕೋಬೇಕಾಗುತ್ತೆ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಡಲೆಕಾಯಿ ಬೀಜ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ರಿ, ಗೋಲ್ಡನ್ ಬ್ರೌನ್ ಬರೋ ತನಕ. ಕಡಲೆಕಾಯಿ ಬೀಜ ಚೆನ್ನಾಗಿ ಬೆಂದಷ್ಟು ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಿರುತ್ತೆ, ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ. ಆಮೇಲೆ ಸಾಸಿವೆ, ಕಡಲೆಬೇಳೆ, ಸಾಸಿವೆ ಹಾಕ್ಬಿಟ್ಟು ಒಂದು ನಿಮಿಷ ಅಳ್ಳಾಡಿಸ್ರಿ. ಅದಾದಮೇಲೆ ಕಡಲೆಬೇಳೆ ಹಾಕ್ರಿ. ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕ್ರಿ. ಆಮೇಲೆ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ರಿ.
ಆಮೇಲೆ ಈರುಳ್ಳಿ ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ರಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಚೆನ್ನಾಗಿ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋ ತನಕ ಸ್ವಲ್ಪ ಹುರ್ಕೊಳ್ರಿ. ಅದಾದಮೇಲೆ ಟೊಮೊಟೊ ಹಾಕ್ರಿ. ಆಮೇಲೆ ಹೆಚ್ಚಿಟ್ಟಿರೋ ಬದನೆಕಾಯಿ, ನಾನು ಆವಾಗ ಗಿಡದಿಂದ ಕಿತ್ಕೊಬಂದಿದ್ದೆ ಬದನೆಕಾಯಿನ, ಅದನ್ನು ಆವಾಗ ತಂದು ಕುಯ್ತಾ ಇದ್ದೀನಿ ನಾನು. ನಿಮಗೆ ಗೊತ್ತಿದೆ, ಇಲ್ಲಿಗೆ ಮನೆಯಲ್ಲೇ ಕುಯ್ಯೋದು. ಹಾಗಾಗಿ ಒಂದೇ ಒಂದು ನಮ್ಮ ಗಿಡದಲ್ಲೇ ಬೆಳೆದಿರೋ ಬದನೆಕಾಯಿ. ಬನ್ನಿ, ಆ ಬದನೆಕಾಯಿನ ಚೆನ್ನಾಗಿ ಹೆಚ್ಚಿಬಿಟ್ಟು ನೋಡ್ಕೊಳ್ಳಿ, ಹುಳ ಗಿಳ ಇದ್ದರೆ ಕ್ಲೀನಾಗಿ ಹೆಚ್ಚಿಬಿಟ್ಟು ಈ ಕಡೆ ಬಾಣಲೀಲಿ ಇಟ್ಟಿದ್ವಲ್ಲ ಈರುಳ್ಳಿ ಟೊಮೊಟೊ, ಅದ್ರ ಜೊತೆ ಬೇಯಿಸಿ ಕುಯ್ದಿಟ್ಟಿರೋ ಬದನೆಕಾಯಿ ಉದ್ದುದ್ದಕ್ಕೆ ಸ್ವಲ್ಪ ಕುಯ್ಕೊಳ್ರಿ, ಚೆನ್ನಾಗಿರುತ್ತೆ. ಅದನ್ನು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಡಿರಿ. ಈ ಕಡೆ ಬಾಂಬೆ ಸಾಗು ಇಟ್ಟಿದ್ನಲ್ಲ, ಅದನ್ನು ನೋಡ್ಕೊಳ್ಳಿ, ಬೆಂದಿದೆಯಾ, ಸ್ವಲ್ಪ ಗಟ್ಟಿ ಆಗ್ತಿದೆಯಾ ಅಂತ ಅಂದ್ಬಿಟ್ಟು. ಇನ್ನೊಂದು ಚೂರು ಗಟ್ಟಿ ಆಗಬೇಕು ಅನಿಸುತ್ತೆ. ಈ ಕಡೆ ಬದನೆಕಾಯಿ ಇಟ್ಟಿದ್ವಲ್ಲ, ಬದನೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ರಿ. ಈ ಕಡೆ ಟೈಮ್ ಆಗೋಗಿತ್ತು, ಅರ್ಜೆಂಟಾಗಿ ಇಡ್ಲಿನೂ ಬೇಯೋಗಿಡೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಸ್ಟೌವಲ್ಲಿ ಇಡ್ಲಿನೂ ಬೇಯೋಕೆ ಇಡ್ತಾಯಿದ್ದೀನಿ. ಸಿಲ್ವರ್ ಸ್ಟ್ಯಾಂಡಲ್ಲಿ ಚೆನ್ನಾಗಿರುತ್ತೆ, ಅದೊಂಥರ ತೊಗೊಬೇಕು, ನೋಡೋಣ. ಈ ಕಡೆ ಇಡ್ಲಿನೂ ಬೇಯೋಕೆ ಇಡ್ತಿದ್ದೀನಿ. ಅದಾದಮೇಲೆ ಇಡ್ಲಿನ ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯೋಕೆ ಇಡ್ರಿ. ಈ ಕಡೆ ಬದನೆಕಾಯಿ ಸಾಫ್ಟ್ ಆಗಿದೆ ಅಂತ ನೋಡಿರಿ. ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ಮೂರು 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 ಸ್ಟವ್ ಇದ್ದರೆ ಒಂದೊಂದು ಯೂಸ್ ಆಗುತ್ತೆ. ಅರಿಶಿನ, ಸ್ವಲ್ಪ ಉಪ್ಪಿನ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಹಾಕ್ರಿ. ಆಮೇಲೆ MTRದು ವಾಂಗಿಬಾತ್ ಪುಡಿ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡಿ, ಚೆನ್ನಾಗಿರುತ್ತೆ. ಆಮೇಲೆ ಇದನ್ನೊಂದು 5 ನಿಮಿಷ ಬಿಡಿರಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳೋ ತನಕ ಬಾಡಿಸ್ರಿ. ಅದಾದಮೇಲೆ ಈ ಕಡೆ ಬೆಂದಿ ಅನ್ನಕ್ಕಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅನ್ನದ ಜೊತೆ ತಗರಿಕಾಳು ಕೂಡ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ಅನ್ನ ತಗರಿಕಾಳು ಕಾಳಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅನ್ನನೂ ಆಗಿತ್ತು. ಅದನ್ನು ಅನ್ನನ ಕಲಿಸ್ಕೊಂಬಿಟ್ಟು ವಾಂಗಿಬಾತ್ ಮಿಕ್ಸ್ಚರ್ಗೆ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡಿ. ರುಚಿಗೆ ತಕ್ಕಷ್ಟು ಉಪ್ಪು ಕೊಟ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಟೇಸ್ಟ್ ನೋಡ್ಕೊಳ್ರಿ.
ಅಲ್ಲ, ಅದು ಕುಕ್ಕರ್ ಇದಾಯ್ತು.
ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಈಗ ವಾಂಗಿಬಾತ್ is ready. ಈ ಕಡೆ ಸಾಗು ಕೂಡ ರೆಡಿ ಆಗ್ತಾಯಿದೆ. ಆಮೇಲೆ ಇಡ್ಲಿ ಜೊತೆ ಸಾಗು ಚೆನ್ನಾಗಿರುತ್ತೆ. ಆ್ಯಂಡ್ ವಾಂಗಿಬಾತ್ ಕೂಡ ರೆಡಿ ಆಗ್ತಿದೆ. ನಮ್ಮ ಮನೆಯವರಿಗೆ ರೈಸ್ ಐಟಮ್ ಇರಬೇಕಾಗುತ್ತೆ, ಹಾಗಾಗಿ ವಾಂಗಿಬಾತ್ ಕೂಡ ರೆಡಿ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಸೊ ಏನೋ ಅಂದ್ರೆ ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಆ್ಯಂಡ್ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೆಳಗಿನ ಹರಿಬರೀಲಿ ನಾನು ಅಂಗಡಿಗೆ ಹೋಗ್ಬೇಕಾಗುತ್ತೆ, ನಿಮಗೆ ಗೊತ್ತಿದೆ, ಶಾಪಿಗೆ. ಹಾಗಾಗಿ ನಮ್ಮನೆ ರೈಸ್ ಐಟಮು ವಾಂಗಿಬಾತು ಮತ್ತು ಇಡ್ಲಿ ಸಾಗು ಇದು ready. Thank you. Thank you.